ಸ್ವಲ್ಪ ಸಾಲ ಮಾಡಿದ್ರು ಸಾಲ ಆಯ್ತು ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಜೀವನದಲ್ಲಿ ಜಿಗುಪ್ಸೆ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಯಾರೋ ಮಾತಾಡ್ಸಿಲ್ಲ ಯಾರೋ ಸಿಕ್ಲಿಲ್ಲ ಅಂದ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ಳೋದು. ಏನು ಈ ಪ್ರಪಂಚದಲ್ಲಿ ಜೀವನ ಅನ್ನೋದು ಇತ್ತೀಚಿನ ದಿನಗಳಲ್ಲಂತೂ ಈ ಯುವ ಪೀಳಿಗೆ ನಮ್ದೇ ಕಷ್ಟ ಎಲ್ಲಕ್ಕಿಂತ ಜಾಸ್ತಿ ಕಷ್ಟ ಆತಂಗಿದೆ ನೋಡಿ. ಎಪ್ಪತ್ತೈದು ವರ್ಷದ ವೃದ್ಧರು ಇವರು. ನಾನು ನೋಡಿದ ಹಾಗೆ ಬಹಳಷ್ಟು ಸುಮಾರು ವರ್ಷಗಳಿಂದ ಇವ್ರಿಗೆ ನೋಡ್ತಾ ಇದ್ದೀನಿ. ಇದೇ ಕಾಯಕ ಇವ್ರದ್ದು. ಅಂದ್ರೆ ಕಟ್ಟಿಗೆ ಹೊಡೆಯೋದು, ತಮ್ಮ ಜೀವನ ಸಾಗಿಸೋದು. ಇವತ್ತಿಗೂ ಅವರು ಯಾರ ಸಹಾಯ ಇಲ್ಲದೆ ಈ ದೊಡ್ಡ ದೊಡ್ಡ ಒಂದು ಕಟ್ಟಿಗೆ ತುಂಡುಗಳನ್ನ ಕಡಿದು ಅವ್ರು ಕೊಡುವಂತ ಕೂಲಿಯನ್ನ ತೆಗೆದುಕೊಂಡು ಜೀವನ ಮಾಡ್ತಿದ್ದಾರೆ. ಇದ್ರ ಮುಂದೆ ಇನ್ನೇನ್ರಿ ಕಷ್ಟ ಇದೆ ನಿಮ್ದು? ಇದಕ್ಕಿಂತ ಕಷ್ಟನಾ? ಆ, ಎಲ್ಲೋ ಒಂದ್ ಕಡೆ ಡೈಲಿ ಒಂದ್ ಇಪ್ಪತ್ತು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡ್ತೀರಾ, ಅದೇ ಕಷ್ಟ. ಯಾರೋ ಒಂದ್ ಕಡೆ ಒಂದ್ ಸ್ವಲ್ಪ ಸಾಲ ಕೊಡ್ಬೇಕು, ಸಾಲ್ಗಾರ್ ಫೋನ್ ಮಾಡಿದ್ರು ಟೆನ್ಷನ್, ಅದೇ ಕಷ್ಟ, ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಏನ್ರಿ ಇವತ್ತಿನ ಕಾಲ? ನಿಜವಾಗ್ಲೂ ಇಂತಹ ಒಂದು ವೃದ್ಧರನ್ನ ಇವ್ರಿಗೆ ನೋಡ್ಬಿಟ್ಟು ಉತ್ಸಾಹದ ಒಂದು ಜೀವನೋತ್ಸಾಹ ಬರುತ್ತೆ ಅಂದ್ರೆ ತಪ್ಪಾಗಲ್ಲ ಕಣ್ರಿ. ಆ ಹೆಂಗಿದಾರೆ ನೋಡ್ರಿ ಇವರು. ನಿಜವಾಗ ಕಣ್ಣು ಇಲ್ಲಿವರೆಗೂ ಅವರು ಅವರು ಒಂದು ಸ್ಪೆಕ್ಟ್ ಕೂಡ ಯೂಸ್ ಮಾಡಲ್ಲ. ಪ್ರತಿಯೊಬ್ಬರ ಜೀವನ ಅಷ್ಟು ಸುಲಭ ಇಲ್ಲ ಕಣ್ರಿ ಇವತ್ತು. ಒಬ್ಬೊಬ್ರು ಕಷ್ಟ ಒಂದೊಂದ್ ತರ ಇದೆ, ಒಬ್ಬೊಬ್ರು ಕಷ್ಟ ಒಂದೊಂದ್ ತರ ಕಷ್ಟದಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಕೆಲವರು ಎಷ್ಟೇ ಕಷ್ಟ ಇರಲಿ ಜೀವನವನ್ನ ಪಾಸಿಟಿವ್ ಆಗಿ ಸ್ವೀಕರಿಸ್ಕೊಂಡು ಈ ತರ ಜೀವನ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಎಲ್ಲಾ ಇದ್ದು ಒಂದು ಸಣ್ಣ ಪುಟ್ಟ ಒಂದು ಕೆಲವು ಏನೋ ಒಂದು ಸಣ್ಣ ಪುಟ್ಟ ಅಹಿತಕರ ಘಟನೆಗಳಿಗೆ ಅಥವಾ ಯಾವುದೋ ಒಂದು ಇದಕ್ಕೆ ವಿಚಾರಕ್ಕೆ ಮನಸ್ಸು ನೋಯಿಸ್ಕೊಂಡು ಆತ್ಮಹತ್ಯೆ ಮಾಡಿಕೊ ಮಾಡಿಕೊಳ್ತಾರೆ. ಆ ಇವರಿಗೆಲ್ಲ ನೋಡಿ ನಾವು ನಿಜವಾಗ್ಲೂ ಕಲಿಬೇಕಾಗಿದೆ. ಇಂತಹ ಒಂದು ಉತ್ಸಾಹದ ಚಿಲುಮೆಯನ್ನ ನಾನು ನೋಡಿ ನಿಜವಾಗ್ಲೂ ನನಗೆ ನಾನು ನೋಡ ಇವ್ರಿಗೆ ನೋಡಿದ ಮೇಲೆ ನನಗೆ ಅನಿಸ್ತು ನಮ್ ಕಷ್ಟ ಏನೇನು ಅಲ್ಲ, ಝೀರೋ ಅಂತ ಅನಿಸ್ಬಿಡ್ತು ನನಗೆ. ಇಂತಹ ಒಂದು ಈ ಒಂದು ವೃದ್ಧರಿದಾರಲ್ಲ, ಎಪ್ಪತ್ತೈದು ವರ್ಷ ಇವತ್ತಿಗೂ ಅವರು ಕಟ್ಟಿಗೆ ಹೊಡೆದ್ಬಿಟ್ಟು ಜೀವನವನ್ನ ಮಾಡ್ತಿದ್ದಾರೆ. ಇವರಿಗೆ ಹ್ಯಾಟ್ಸ್ ಆಫ್ ಕಣ್ರಿ. ಇಂಥವ್ರಿಗೆ ನೋಡಿ ನಾವು ಕಲಿಯೋದು ಬಹಳಷ್ಟಿದೆ.